नहीं ये
లాస్ట్ టైం అంత ఒరిజినల్ ఫోన్లో చేయండి.
లోపల ఇది చేసుకుని బయట ఇది
టూ డేస్ ఉంటా ఉండే చేయండి లాస్ట్ టైం.
ఒక సతి తీసేస్తాం, రేపు మొన్న తీసేస్తాం.
ವಾರ್ಡ್ ಬರುತ್ತೆ
నమస్తే.
ಏನಕ್ಕೆ?
أعوذ بالله من الشيطان الرجيم. بسم الله الرحمن الرحيم.
कहाँ की कर रही हो?
الله حضرت النبي أولاد النبي أصحاب النبي ذرية النبي على بيت النبي رضوان الله تعالى عليهم أجمعين. بر برفت مقدس مطهر ملان سلمي أبران سياد خاب حسین قبلہ امامین یعنی أحمد محمد محمد مصطفى رسول خدا صلی اللہ علیہ وسلم. شیخنا الفاتحة. الرحمن الرحيم. الحمد لله رب العالمين الرحمن الرحيم. إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين آمين. بسم الله الرحمن الرحيم.
ಫಸ್ಟ್ ಅದೇ ಹಾಕೋದು.
قل الله أحد الله الصمد لم يلد ولم يولد ولم يكن له كفوا أحد.
ಇಲ್ಲ ಇಲ್ಲ,
قل الله أحد الله الصمد لم يلد ولم يولد ولم يكن له كفوا أحد.
ಫಸ್ಟ್ ಅದು ಹಾಕಿ ಹಾಕೋದು.
قل الله أحد الله الصمد لم يلد ولم يولد ولم يكن له كفوا أحد.
ಹಾಕ್ತೀನಿ ಇವಾಗ. ಹ್ಞೂ.
إن الله وملائكته يصلون على النبي يا أيها الذين آمنوا صلوا عليه وسلموا تسليما. اللهم صل على سيدنا شفيعنا حبيبنا مولانا وعلى آل سيدنا مولانا محمد بارك وسلم. صلوا عليه وسلم. سبحان ربك رب العزة عما يصفون وسلام على المرسلين والحمد لله رب العالمين. हमारे एम एल ए साहब यहाँ पर आए हैं, इनके हर परेशानी हर मुसीबतों को दूर फरमाए, इनको ऐसे इत्तेहाद इत्तेफाक देने की तौफीक अता फरमाए, ये हम सब पर निगहबान बनाकर खड़े रहने की तौफीक अता फरमाए। हमारे एम एल ए साहब और जितने भी इनके साथ जो भी हाज़रीन आए हुए हैं, इन सब के लिए दुआ करते हैं, इन सब के लिए दुआ करते हैं, इनके सबको सेहत तंदुरुस्ती अता फरमाए, इन सबको सेहत दे और इनको सब से मिलजुल कर काम करने की तौफीक अता फरमाए, हम सब से मिलजुल कर रहने की तौफीक अता फरमाए, एक और अमन रहने की तौफीक अता फरमाए। आमीन आमीन वल्हम्दुलिल्लाह।
ಕ್ಯಾಮ್ರಾಮನ್ ಮೇಲೆ ಸುಸ್ತಾನ ಹಾಕ್ತೀನಿ.
ఇదే సరిపోతున్నా మళ్ళా ఏం సన్మానం.
ನಮ್ಮ ಬಾಬಾ ಹೈದರಾಲಿ ದರ್ಗಾ ಉತ್ಸವನ್ನ ಏಳು ಏಳ್ನೂರ ಎಪ್ಪತ್ತೊಂದನೇ ಒಂದು ನಮ್ಮ ಉರುಸು ದಕ್ಷಿಣ ಭಾರತದಲ್ಲೇ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಈ ದರ್ಗಕ್ಕೆ ಸುಮಾರು ಎಲ್ಲ ಜಾತಿ ವರ್ಗದವರು, ಇದು ಒಂದೇ ಜಾತಿಗೆ ಸೀಮಿತವಾಗಿಲ್ಲ, ಎಲ್ಲ ಜಾತಿ ವರ್ಗದವರು ಬಂದು ಈ ಭಗವಂತನ ಈ ಒಂದು ಹೈದರಾಲಿ ಒಂದು ದರ್ಶನ ಪಡ್ಕೊಂಡು ಇಲ್ಲಿರ್ತಕ್ಕಂಥ ಅವ್ರಿಗಿರ್ತಕ್ಕಂಥ ಕಷ್ಟಗಳನ್ನು ನಿವಾರಿಸೋಕೆ ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಕಳೆದ ನಾನು ಬಂದ ಸತತ ಆರು ವರ್ಷಗಳಿಂದನೂ ಭಗವಂತನ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಈ ವರ್ಷ ಕೂಡ ನನ್ನ ಪಕ್ಷದ ಕೈಲಾದಷ್ಟು ಕೂಡ ಪ್ರತಿ ವರ್ಷ ಕೂಡ ಈ ಒಂದು ದರ್ಗಾ ನಡೀಲಿಕ್ಕೆ ನಮ್ಮ ಪಕ್ಷದ ವತಿಯಿಂದ ನಾವು ಸಹಾಯ ಮಾಡ್ಕೊಂಡ್ ಬರ್ತಾ ಇದೀವಿ. ಈ ವರ್ಷ ಕೂಡ ನಾನು ಶಾಸಕನಾದ್ಮೇಲೆ ಏನು ಸಂಪೂರ್ಣವಾಗಿ ಈ ಉರುಸು ಚೆನ್ನಾಗಿ ನಡಿಬೇಕಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನವಿ ಮಾಡಿ ಯಾವುದೋ ಅಹಿತಕರ ಘಟನೆಗಳಾಗದೆ ಸುಸೂತ್ರವಾಗಿ ಇವತ್ತು ನಾವು ಕಂಪ್ಲೀಟ್ ಮಾಡ್ತಾ ಇದೀವಿ. ಸುಮಾರು ಇಪ್ಪತ್ತ್ ಮೂರನೇ ತಾರೀಕು ಆಗಿದ್ದು ಸ್ಟಾರ್ಟ್ ಆಗಿದ್ದು ದರ್ಗಾ ಇವತ್ತು ನೈಟು ಇವತ್ತು ಕೊನೆಯಾಗುತ್ತೆ. ಎಲ್ಲ ನನ್ನ ಮುಸ್ಲಿಮ್ಸ್ ಬಾಂಧವರಿಗೂ ಹಾಗೂ ಈ ದರ್ಗಕ್ಕೆ ಬಂದು ಕೇಳ್ಕೊಂಡಿದ್ದು ಎಲ್ಲ ನನ್ನ ಎಲ್ಲ ಎಲ್ಲ ಕ್ಯಾಸ್ಟ್ ಬಂದು ಬಂಧುಗಳಿಗೂ ಆ ಹೈದರಾಲಿ ಒಳ್ಳೇದು ಮಾಡಲಿ ಅಂತ ಈ ಉರುಸು ಮುಖಾಂತರವಾಗಿ ನಾನು ಕೇಳ್ಕೊಂತೀನಿ. ಯಾವುದೇ ವಕ್ಫ್ ಬೋರ್ಡ್ ರೀತಿಯಲ್ಲಿ ಆಗಿರ್ಬೋದು, ಎಲ್ಲ ಮುಜರಾಯಿ ಇಲಾಖೆ ಇರ್ಬೋದು, ಏನು ಪ್ರೋಟೋಕಾಲ್ ಪ್ರಕಾರವಾಗಿ ಏನು ಪದ್ಧತಿಯನ್ನು ನಡೆಯುತ್ತೋ ಆ ಪದ್ಧತಿ ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡಿ. ಈ ಉರುಸನ್ನ ಒಂದು ರಾಜಕೀಯ ಪ್ರೇರಿತವಾಗೋ ಇಲ್ಲ ರಾಜಕೀಯ ಉದ್ದೇಶವಾಗೋ ಇದನ್ನ ಸೀಮಿತ ಮಾಡಬೇಡಿ. ಯಾಕೆ ಹೇಳ್ತಿದ್ದೀನಿ, ಭಗವಂತನು ಎಲ್ಲರಿಗೂ ಒಂದೇ, ಯಾವ ರಾಜಕೀಯ ಪಕ್ಷಕ್ಕೆ ಎಲ್ಲ ಭಗವಂತನು ಒಂದೇ. ಬಹುಶಃ ಇಂಥ ಐತಿಹಾಸಿಕ ದರ್ಗವನ್ನ ಈ ಮುಳಬಾಗಲ್ ತಾಲೂಕಲ್ಲಿ ನಾವೇನು ಉರುಸು ಮಾಡ್ತೀವಿ, ಆ ಪಕ್ಷ ಈ ಪಕ್ಷ ಆ ಜಾತಿ ಈ ಜಾತಿ ಅಲ್ಲದೆ ಸರ್ವ ಧರ್ಮಕ್ಕೂ ಒಂದು ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಇದ್ದೀನಿ. ಸೊ ಮುಂದಿನ ದಿವಸಗಳಲ್ಲಿ ಇದು ಬೇರೆ ಒಂದೇ ಸೀಮಿತಕ್ಕೆ ಆಗದೆ, ಒಂದೇ ಜಾತಿಗೆ ಸೀಮಿತ ಆಗದೆ ಎಲ್ರಿಗೂ ಇದು ಒಳ್ಳೇದಾಗ್ಲಿ. ಇಲ್ಲಿ ಬಂದೋಗಿದ ತಕ್ಷಣ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತಾ ಇದೆ. ಸೊ ನಾನು ಕೂಡ ಎಲೆಕ್ಷನ್ಗಿಂತ ಮುಂಚೆ ಕೇಳ್ಕೊಂಡೋಗಿದ್ದೆ, ಭಗವಂತ ನನಗೆ ಒಳ್ಳೇದ್ ಮಾಡು, ನನಗೆ ಎದುರು ನೀನು ಸೇವೆ ಮಾಡ್ತೀನಿ ಅಂತ. ಅದೇ ರೀತಿ ಕೂಡ ನಾನು ಶಾಸಕನಾಗಿ ಮಾಡಿದ್ದೀನಿ. ಇಲ್ಲಿ ಶಾಸಕನಾದ ಮೇಲೆ ಕೂಡ ಬಂದು ಇಲ್ಲಿ ನಮಸ್ಕಾರ ಹಾಕೊಂಡು ಏನು ನಾನು ಅನ್ಕೊಂಡಿದ್ದೆಲ್ಲ ನೆರವೇರಿದೆ. ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಸೊ ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಇದ್ದೀನಿ. ಅಯ್ಯೋ, ಏನು ನಮ್ಮ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ನಮ್ಮ ಎಸ್ ಪಿ ನಾರಾಯಣ್ ಸರ್ ಇದ್ದಾರೆ. ಅವರು ಪ್ರತಿನಿತ್ಯ ಕೂಡ ನೈಟ್ ಹೊತ್ತು ಬೆಳಗ್ಗೆ ರಾತ್ರಿ ಬಂದೆ ಬೆಳಗ್ಗೆ ತನಕ ಇಲ್ಲಿದ್ದು ಏನು ಪಾಪ ಡ್ಯೂಟಿ ಮಾಡಿದ್ದಾರೆ. ವಿಶೇಷವಾಗಿ ನಾನು ಪೊಲೀಸ್ ಇಲಾಖೆಗೆ ನಾನು ಕೃತಜ್ಞತೆ ಸಲ್ತೀನಿ. ಇದಾಗಿದ್ದ ತಕ್ಷಣ ಇಪ್ಪತ್ತೆರಡನೇ ತಾರೀಕು ನಾವು ಹಿಂದೂಗಳ ಹಬ್ಬ ಮಾಡಿದ್ವಿ, ಇಪ್ಪತ್ಮೂರನೇ ತಾರೀಕು ನಮ್ಮ ಮುಸ್ಲಿಂ ಹಬ್ಬ ಹಬ್ಬ ಮಾಡಿದ್ವಿ. ನಾವು ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅನ್ನೋದಕ್ಕೆ ಈ ಹಬ್ಬನ ಸಾಕ್ಷಿಯಾಗಿದೆ. ಎಲ್ಲೂ ಅಹಿತಕರ ಘಟನೆಗಳಾಗದೆ ಈ ಹಬ್ಬವನ್ನು ನೆರವೇರಿಸಿದೀವಿ. ಇದಕ್ಕೆ ಕಮಿಷನರ್ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಹಾಗೂ ವಿಶೇಷವಾಗಿ ನನ್ನ ಒಂದು ಏನು ನನ್ನ ಪೊಲೀಸ್ ಇಲಾಖೆಗೆ ಒಬ್ಬ ಶಾಸಕನಾಗಿ ಕೃತಜ್ಞತೆ ಸಲ್ಲಿಸ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.